ನಾನು ಡಾಕ್ಟರ್ ಮಂಜುನಾಥ್ ಬೆಟಗೇರಿ ಅಂತ ರೋಟರಿ ಮಾಗಡಿ ಸೆಂಟ್ರಲ್ನ ಅಧ್ಯಕ್ಷನಾಗಿದ್ದೀನಿ. ಪ್ರತಿ ವರ್ಷದಂತೂ ಈ ವರ್ಷ ಒಂದು ನಮ್ಮ ರೋಟರಿ ಸಂಸ್ಥೆಯ ವತಿಯಿಂದ ಉಚಿತ ಟೈಲರಿಂಗ್ ತರಬೇತಿ ಹಾಗೂ ಉಚಿತ ಬ್ಯೂಟಿಷಿಯನ್ ಕೋರ್ಸ್ ತರಬೇತಿ ಹಾಗೂ ಸೀರೆಗಳಿಗೆ ಕುಚ್ಚು ಹಾಕುವಂತಹ ಒಂದು ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದು ಇವಾಗ 6ನೇ ತಾರೀಕಿನಿಂದ 10ನೇ ತಾರೀಕುವರೆಗೂ, 14ನೇ ತಾರೀಕಿನವರೆಗೂ ರಿಜಿಸ್ಟ್ರೇಷನ್ ಇದೆ. ಇಲ್ಲಿ ರಂಗನಾಥ್ ಎಲೆಕ್ಟ್ರಾನಿಕ್ಸ್ನಲ್ಲಿ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ. ಸೊ ತಾವೆಲ್ಲ ಬಂದುಬಿಟ್ಟು ಆ ಒಂದು ಉಚಿತ ತರಬೇತಿ ಗೆ ಸೇರಿಕೊಂಡು ತಮ್ಮ ಕಾಲ ಮೇಲೆ ತಾವೇ ನಿಲ್ಲುವಂಗೆ ಅದನ್ನು ಒಂದು ತಿಂಗಳಲ್ಲಿ ಕಲ್ತ್ಬಿಟ್ಟು ಮುಂದೆ ನೀವು ನಿಮ್ಮ ಕಾಲ ಮೇಲೆ ನಿಲ್ಲುವಂಗೆ ನೀವು ವ್ಯವಸ್ಥೆ ಮಾಡಿಕೊಳ್ಳುವಂಥದ್ದು ನಮ್ಮ ಸಂಸ್ಥೆಯಿಂದ ಉಚಿತವಾಗಿ ಮಾಡ್ತಾಯಿದ್ದಾರೆ. ಕಲಿಕಾ ಸಾಮಗ್ರಿಗೆ ಅಂತ ಒಂದು ಒಂದು ಅಮೌಂಟ್ ತೊಗೊತಾರೆ. ನಿಮ್ಗೇನು ಕಲಿಕಾ ಸಾಮಗ್ರಿ ಏನು ಬೇಕೋ ಅದಕ್ಕೆ ಮಾತ್ರ ಒಂದು ಮಿನಿಮಮ್ ಅಮೌಂಟು ತೊಗೊತಾರೆ, ಅದ್ರ ಖರ್ಚಷ್ಟೇ. ಇದನ್ನು ತಾವೆಲ್ಲ ತರಬೇತಿ ತಗೊಂಡು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೇಕು, ಈ ಮಹಿಳಾ ಸಬಲೀಕರಣ ಆಗಬೇಕು ಅನ್ನೋದೇ ನಮ್ಮ ರೋಟರಿ ಸಂಸ್ಥೆಯ ಇಚ್ಛೆಯಾಗಿದೆ. ಸೊ ಆದ್ದರಿಂದ ತಾವೆಲ್ಲ ಇದರಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ತರಬೇತಿಯನ್ನು ತಗೊಂಡು ನೀವು ನಿಮ್ಮ ಸ್ವಕಾಲ ಮೇಲೆ ನಿಂತ್ಕೋಬೇಕು, ನಿಮ್ಮ ಮಹಿಳಾ ಸಬಲೀಕರಣ ಆಗಬೇಕನ್ನೋದೇ ನಮ್ಮ ಆಶಯ.
ಎಷ್ಟು ದಿನದ ತರಬೇತಿ ಇರುತ್ತೆ ಸರ್?
ಒಂದು ತಿಂಗಳ ತರಬೇತಿ ಇರುತ್ತದೆ. ಆ ಒಂದು ತಿಂಗಳ ತರಬೇತಿಯಲ್ಲಿ ನಿಮಗೊಂದು ಟೈಮಿಂಗ್ ಕೊಡ್ತಾರೆ. ಆ ಟೈಮಿಂಗಿಗೆ ಬಂದುಬಿಟ್ಟು ನೀವು ಇದನ್ನು ತರಬೇತಿ ತಗೋಬೇಕು ಅಂತ ನಾನು ಒಂದೆರಡು ಮಾತನ್ನು ಹೇಳ್ತೇನೆ.
ತರಬೇತಿ ಆದಮೇಲೆ ತಾವು ಏನು ಕೊಡ್ತೀರಾ ಸರ್? ಸರ್ಟಿಫಿಕೇಟ್ ಏನಾದರೂ ಕೊಡ್ತೀರಾ?
ಹೌದು, ತರಬೇತಿ ಆದಮೇಲೆ ಆ ಸರ್ಟಿಫಿಕೇಟ್ ಕೊಡ್ತೀವಿ. ವಿದ್ಯಾ ಸರಸ್ವತಿ ಚಾರಿಟೇಬಲ್ ಟ್ರಸ್ಟ್ ಅಂತ, ಅಧ್ಯಕ್ಷರು ವಿದ್ಯಾ ಸರಸ್ವತಿ ಚಾರಿಟೇಬಲ್ ಟ್ರಸ್ಟ್ ನಾಗರಾಜ್ ಅಂತ, ಅವರು ಈ ತರಬೇತಿ ವ್ಯವಸ್ಥೆ ಮಾಡ್ತಾರೆ. ನಮ್ಮ ರೋಟರಿ ಮಾಗಡಿ ಸೆಂಟ್ರಲ್ ಹಾಗೂ ವಿದ್ಯಾ ಸರಸ್ವತಿ ಚಾರಿಟೇಬಲ್ ಟ್ರಸ್ಟ್ ಎರಡರ ವತಿಯಿಂದ, ಎರಡೂ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಆದ್ದರಿಂದ ತಾವೆಲ್ಲ ಇದರಲ್ಲಿ ತುಂಬ ಆಸಕ್ತಿ ವಹಿಸಿ ಆಸ್ಥೆಯಿಂದ ಇದನ್ನು ಕಲ್ತುಬಿಟ್ಟು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೇಕನ್ನೋದೇ ನಮ್ಮ ಆಶಯ. ಹೆಣ್ಣು ಮಕ್ಕಳು ಇದರೊಳಗೆ ಪಾಲ್ಗೊಳ್ಬೇಕು. ತರಬೇತಿಯನ್ನು ಯಶಸ್ವಿಗೊಳಿಸಿಕೊಂಡು ನಿಮ್ಮ ಜೀವನ ರೂಪಿಸಿಕೊಳ್ಳಿ ಅಂತ ಹೇಳಿಬಿಟ್ಟು ನಾನು ಎರಡು ಮಾತು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.